ಪ್ರಥಮವಾಗಿ ತಮಗೆಲ್ಲರಿಗೂ ಇದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಪ್ರಥಮ ಪ್ರೆಸ್ ಮೈ ಮೀಟ್ ಇರೋದರಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಕಳೆದ ಒಂದು ಒಂಬತ್ತು ದಿನಗಳಲ್ಲಿ ನಾವು ನಗರ ಪೊಲೀಸ್ ವತಿಯಿಂದ ಈ ಮಾದಕ ವಸ್ತುಗಳ ವಿರುದ್ಧ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ ಅದರ ಒಂದು ಕಾರ್ಯಾಚರಣೆಯ ಅಂಗವಾಗಿ ಈಗ ಒಟ್ಟು ಐವತ್ತು ಪ್ರಕರಣಗಳು ದಾಖಲಾಗಿವೆ ಐವತ್ನಾಲ್ಕು ಆರೋಪಿಗಳ ವಿರುದ್ಧ ಈಗ ಕ್ರಮ ಆರಂಭವಾಗಿದೆ ಇದರಲ್ಲಿ ನಮಗೆ ಕಂಡು ಬಂದಿರೋದ್ರ ಪ್ರಕಾರ ಈಗ ಏನು ಸ್ಥಳೀಯವಾಗಿ ಏನು ಮಾದಕ ವಸ್ತುಗಳು ಅದರಲ್ಲಿ ವಿಶೇಷವಾಗಿ ಗಾಂಜಾ ಜಾಸ್ತಿ ಹಾವಳಿ ಇದೆ ಅದರ ಜೊತೆಗೆ ನಮಗೆ ಖಚಿತ ಮಾಹಿತಿ ಬಂದಿತ್ತು ಇದರಲ್ಲಿ ಕೆಲವು ನಮ್ಮ ಮೆಡಿಕಲ್ ಮೆಡಿಸಿನ್ಸ್ ಶೆಡ್ಯೂಲ್ ಎಚ್ ಡ್ರಗ್ಸ್ ಏನು ಪ್ರಿಸ್ಕ್ರೈಬ್ಡ್ ಮೆಡಿಸಿನ್ಸ್ ಇದೆ ಅವುಗಳನ್ನು ಕೂಡ ಕೆಲವು ಆರೋಪಿಗಳು ಇಲ್ಲಿಗಲಾಗಿ ತಂದು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ ಮತ್ತು ಬೇಸಿಕಲಿ ಇಟ್ ಈಸ್ ಫಾರ್ ಅಬ್ಯೂಸ್ ಯಾರು ಈ ಗಾಂಜಾ ಸೇವನೆ ಮಾಡ್ತಾರೆ ಅದ್ರ ಜೊತೆಗೆ ಈ ಶೆಡ್ಯೂಲ್ ಎಚ್ ಡ್ರಗ್ಸ್ಗಳನ್ನು ಕೂಡ ಮಾರಾಟ ಮಾಡುವಂಥದ್ದು ಸೇವನೆ ಮಾಡುವಂಥದ್ರ ಬಗ್ಗೆ ಕೂಡ ಮಾಹಿತಿ ಬಂದಿತ್ತು ಆ ಹಿನ್ನೆಲೆಯಲ್ಲಿ ಎ ಸಿ ಪಿ ಸೌತ್ ಮತ್ತು ಆರ್ ಜಿ ನಗರ ಇನ್ಸ್ಪೆಕ್ಟರ್ ಆರ್ ಜಿ ನಗರ ಕ್ರೈಮ್ ಟೀಮ್ ಎಂಟೈರ್ ತಂಡದವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವರು ಒಬ್ಬ ಆರೋಪಿಯನ್ನು ವಶಪಡಿಸಿ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅವನ ಒಂದು ಬಂಧನದಿಂದ ಒಟ್ಟು ನಮಗೆ ಎಂಟು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬೆಲೆ ಬಾಳುವ ಮಾದಕ ವಸ್ತುಗಳು ವಶಪಡಿಸ್ಕೊಂಡಿದ್ದಾರೆ ಅದರಲ್ಲಿ ಹತ್ರ ಹಂಡ್ರೆಡ್ ಅಷ್ಟು ಗಾಂಜಾ ಇದೆ ಅದಲ್ಲದೆ ಆಸ್ಟ್ರೋಸೇಫ್ ಅಂತ ಅಲ್ಪ್ರಾಜೊಲಮ್ ಟ್ಯಾಬ್ಲೆಟ್ಸ್ ಅದರಲ್ಲಿ ಒಟ್ಟು ಒಂದು ಲಕ್ಷ ಎಂಟು ಸಾವಿರ ಟ್ಯಾಬ್ಲೆಟ್ಸ್ ಥೌಸಂಡ್ ಟೆನ್ ಥೌಸಂಡ್ ಏಯ್ಟ್ ಹಂಡ್ರೆಡ್ ಸ್ಟ್ರಿಪ್ಸ್ ಇದೆ ಅದು ಮತ್ತು ಅದರ ಜೊತೆಗೆ ನಿಡ್ಜಾ ಕೇರ್ ಅಂತ ಟೆನ್ ಎಮ್ ಜಿ ಇದು ನೈಟ್ರಾಜೊಪಾಮ್ ಟ್ಯಾಬ್ಲೆಟು ಇದನ್ನು ಕೂಡ ಶೆಡ್ಯೂಲ್ ಎಚ್ ಡ್ರಗ್ ಇದರಲ್ಲಿ ಒಟ್ಟು ಏಯ್ಟೀನ್ ಥೌಸಂಡ್ ಟ್ಯಾಬ್ಲೆಟ್ಸ್ ಇದೆ ಇದಲ್ಲದೆ ಈ ಕಾಫ್ ಸಿರಪ್ಸ್ ಇದೆ ಅದು ಟೂ ಹಂಡ್ರೆಡ್ ಫಾರ್ಟಿ ಬಾಟಲ್ಸ್ ಕಾಫ್ ಸಿರಪ್ ಸೊ ಟೋಟಲ್ ಒನ್ ಲ್ಯಾಕ್ ಟ್ವೆಂಟಿ ಸಿಕ್ಸ್ ಥೌಸಂಡ್ ಟ್ಯಾಬ್ಲೆಟ್ಸ್ ಇದೆ ಮತ್ತು ಟೂ ಫಾರ್ಟಿ ಕಾಫ್ ಸಿರಪ್ಸ್ ಇದೆ ಇದರಲ್ಲಿ ವಿಶೇಷವಾಗಿ ಏನಂತಂದರೆ ಇವರು ಏನೂ ಪಡ್ಕೊತಾನೆ ಈ ಪಡೆದಿದ್ದಕ್ಕೂ ಮಾರಾಟ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ ಏನಂತಂದರೆ ಈಗ ಏನು ಇವನು ಕಾಫ್ ಸಿರಪ್ ತಗೋತಾನೆ ನಿಯರ್ಲಿ ಒನ್ ಟ್ವೆಂಟಿ ಫೈವ್ ಟು ಒನ್ ಫಿಫ್ಟಿ ರುಪೀಸಿಗೆ ಪಡೆದುಕೊಂಡು ಟೂ ಹಂಡ್ರೆಡ್ ರುಪೀಸಿಗೆ ಮಾರಾಟ ಮಾಡ್ತಾನೆ ಮತ್ತು ನೈಟ್ರೋಜೋಪಾಮ್ ಏನು ಟ್ಯಾಬ್ಲೆಟ್ಸ್ ಇದೆ ಅದು ಟೆನ್ ಟ್ಯಾಬ್ಲೆಟ್ಸಿಗೆ ತರ್ಟಿ ರುಪೀಸ್ ಸಿಗುತ್ತೆ ಇವನು ಮಾರಾಟ ಮಾಡಬೇಕಾದ್ರೆ ನಾಲ್ಕು ಟ್ಯಾಬ್ಲೆಟ್ಗೆ ಹಂಡ್ರೆಡ್ ರುಪೀಸ್ ನಿಯರ್ಲಿ ಟೆನ್ ಟ್ಯಾಬ್ಲೆಟ್ಸಿಗೆ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟು ಮಾರಾಟ ಮಾಡ್ತಾನೆ ಮತ್ತು ಇದನ್ನು ಮಾರಾಟ ಮಾಡೋ ಟೈಮಲ್ಲಿ ಏನು ಮಾಡ್ತಾನೆ ಈ ರೀತಿ ಒಂದು ಸಿಗರೇಟ್ ಪ್ಯಾಕಲ್ಲಿ ಇಟ್ಕೊಂಡು ಸಿಂಗಲ್ ಸಿಂಗಲ್ ಟ್ಯಾಬ್ಲೆಟ್ಗಳನ್ನು ಇಟ್ಕೊಂಡು ಯಾರು ಕನ್ಸ್ಯೂಮರ್ಸ್ ಇದ್ದಾರೆ ಅವರಿಗೆ ಮಾರಾಟ ಮಾಡ್ತಾರೆ ಇದು ಇಂಟ್ಯಾಕ್ಟ್ ನಮ್ಮ ಸಿಬ್ಬಂದಿಯವರು ಕ್ರೆಡಿಬಲ್ ಇನ್ಫಾರ್ಮೇಷನ್ ಮೇಲೆ ಅವನನ್ನು ರೆಡ್ ಆ್ಯಂಡ್ ಆಗಿ ವಿಡಿಯೋ ಅಲ್ಲಿ ಯಶಸ್ವಿಯಾಗಿ ಆಗಿದ್ದಾರೆ ಅದಕ್ಕೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಮತ್ತು ಇವನು ಎಲ್ಲೆಲ್ಲಿ ಮೆಡಿಕಲ್ ಶಾಪ್ಸ್ಗಳ ಹತ್ರ ಕೆಲವು ಮೆಡಿಸಿನ್ಸ್ ತೆಗೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ ಅವ್ರ ಬಗ್ಗೆ ಕೂಡ ನಾವು ಈಗ ಆಲ್ರೆಡಿ ತನಿಖೆಯನ್ನು ಮಾಡ್ತಾಯಿದ್ದೀವಿ ಅವ್ರ ಮೇಲೂ ಕೂಡ ಮುಂದಿನ ದಿನಗಳಲ್ಲಿ ಕ್ರಮವನ್ನು ಕೈಗೊಳ್ತೀವಿ ಇದಲ್ಲದೆ ಕಳೆದ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ಗಳಲ್ಲಿ ಏನು ಎನ್ ಡಿ ಪಿ ಎಸ್ ಕೇಸ್ ಆಗಿದ್ದಾವೆ ಪೆಡ್ಲರ್ಸ್ಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇತ್ತು ಈಗ ಪೆಡ್ಲರ್ಸ್ ಜೊತೆ ನಾವು ಕನ್ಸ್ಯೂಮರ್ಸ್ಗಳಿಗೂ ನಾವು ಬಿಸಿ ಮುಟ್ಟಿಸಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಒಟ್ಟು ಐವತ್ನಾಲ್ಕು ಜನ ಆರೋಪಿಗಳ ಮೇಲೆ ಕ್ರಮ ಆಗಿದೆ ಅದರಲ್ಲಿ ರೋಜಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹದಿನಾರು ಜನ ಆರೋಪಿಗಳು ಸೆನ್ ಪೊಲೀಸ್ ಸ್ಟೇಷನಲ್ಲಿ ಹನ್ನೆರಡು ರಾಘವೇಂದ್ರ ನಗರ ಪೊಲೀಸ್ ಸ್ಟೇಷನಲ್ಲಿ ಐದು ಜನ ಸ್ಟೇಷನ್ ಬಜಾರ್ ನಾಲ್ಕು ಎಂ ಬಿ ನಗರ ಐದು ಅಶೋಕ್ ನಗರ ಮೂರು ಯೂನಿವರ್ಸಿಟಿ ಸ್ಟೇಷನ್ ಮೂರು ಸಬ್ ಅರ್ಬನ್ ಎರಡು ಬ್ರಂಪುರ ಒಂದು ಚೌಕ್ ಸ್ಟೇಷನ್ ಎರಡು ಪ್ರರ್ತಾಪ ಸ್ಟೇಷನಲ್ಲಿ ಒಂದು ಈ ಕಾರ್ಯಾಚರಣೆ ಇನ್ನೂ ಮುಂದುವರಿಯುತ್ತೆ ಈಗಾಗಲೇ ತಾನು ತಮಗೆ ತಿಳಿಸಿದ ಹಾಗೆ ಕಳೆದ ಒಂಬತ್ತು ದಿನಗಳಲ್ಲಿ ಒಟ್ಟು ಐವತ್ತು ಪ್ರಕರಣ ದಾಖಲು ಮಾಡಿಕೊಂಡು ಐವತ್ತು ನಾಲ್ಕು ಜನ ಕನ್ಸ್ಯೂಮರ್ಸ್ ಆರ್ ಟ್ರಡ್ಲರ್ಸ್ ಮೇಲೆ ಕಾರ್ಯಾಚರಣೆ ನಡೆದಿದೆ ಈಗಾಗಲೇ ಅದ್ರ ಬಗ್ಗೆನೂ ಕೂಡ ತನಿಖೆ ನಡೀತಾ ಇದೆ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರೋ ಪ್ರಕಾರ ಇವೇನು ಡ್ರಗ್ಸ್ ಇದೆ ಟ್ಯಾಬ್ಲೆಟ್ಸ್ ಅಲ್ಪ್ರಾಜೊಲಮ್ ಮತ್ತು ನೈಟ್ರೋಜಿ ಪಾಮ್ ಟ್ಯಾಬ್ಲೆಟ್ಸ್ ಏನಿದೆ ಬಿಹಾರ್ಲಿಂದ ಕೊರಿಯರ್ ಮುಖಾಂತರ ಪಡೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ ಅದ್ರ ಬಗ್ಗೆನೂ ಕೂಡ ನಾವು ಹೆಚ್ಚಿನ ಒಂದು ತನಿಖೆಯನ್ನ ಮಾಡ್ತಾ ಇದ್ದೀವಿ ಒಂದು ಐದಾರು ಮೆಡಿಕಲ್ ಶಾಪ್ಸ್ ಹೇಳಿದ್ದಾರೆ ಅಲ್ಲಿ ಐಸೋ ಸಿಂಗಲ್ ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ಡ್ರಗ್ ಕಂಟ್ರೋಲ್ ಅವರಿಗೂ ಕೂಡ ಈ ಕಾರ್ಯಾಚರಣೆಯಲ್ಲಿ ಬಳಸ್ಕೊತೀವಿ ನೆಕ್ಸ್ಟ್ ಮುಂದಿನ ಈಗ ಪ್ರಕರಣ ಈಗ ಆರಂಭ ಹಂತದಲ್ಲಿದೆ ತನಿಖೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ ಈಗ ಏನಾಗುತ್ತೆ ಈಗ ಈ ಆರೋಪಿ ಏನಿದ್ದಾನೆ ಇವನ ಹಿನ್ನೆಲೆ ತೆಗೆದುಕೊಂಡಾಗ ಇವನು ಈ ನಗರ ವ್ಯಾಪ್ತಿಯಲ್ಲಿ ಮೊದಲೊಂದು ಮೆಡಿಕಲ್ ಶಾಪ್ ಇತ್ತು ಮೆಡಿಕಲ್ ಶಾಪು ಸರಿ ಆಗ್ತಾ ನಡೀತಾ ಇರಲಾರ್ದಾಗ ಮೆಡಿಕಲ್ ಶಾಪ್ ಕ್ಲೋಸ್ ಮಾಡ್ತಾನೆ ಮತ್ತೆ ಇವನಿಗೇನು ಈ ಡ್ರಗ್ ಸಪ್ಲೈಯರ್ಸ್ ಮೆಡಿಸಿನ್ ಸಪ್ಲೈಯರ್ಸ್ ಇದ್ದರು ಹೋಲ್ಸೇಲರ್ಸ್ ಇದ್ದರು ಅವ್ರಲಿಂದ ಸಹಾಯ ಪಡ್ಕೊಂಡು ಈ ಎಲ್ಲಿ ಮಿಸ್ಯೂಸ್ ಇದೆ ಡ್ರಗ್ಸ್ಗಳು ಯಾವ ರೀತಿ ಮಿಸ್ಯೂಸ್ ಆಗುತ್ತೆ ಅನ್ನೋ ಡ್ರಗ್ಸ್ಗಳನ್ನು ಮಾತ್ರ ಮೆಡಿಸಿನ್ಸ್ಗಳನ್ನು ತರ್ಸ್ಕೊಂಡು ಅವುಗಳನ್ನು ಮಾರಾಟ ಮಾಡ್ತಾ ಇದ್ದ ಮೆಜಾರಿಟಿ ಎಲ್ಲ ಯಂಗ್ ಹುಡುಗರು ಇದ್ದಾರೆ ವಿದ್ಯಾರ್ಥಿಗಳಿರಬಹುದು ಮತ್ತೆ ಅರೌಂಡ್ ಟ್ವೆಂಟಿ ಟು ಥರ್ಟಿ ಇಯರ್ ಏಜ್ ಇರುವಂತಹ ಯುವಕರು ಜಾಸ್ತಿ ಇವುಗಳನ್ನು ಇದೆ ಕಳೆದ ಎರಡು ಮೂರು ವರ್ಷದಿಂದ ಮಾಡ್ತಾ ಇರೋದ್ರ ಬಗ್ಗೆ ಮಾಹಿತಿ ಮುಚ್ಚಿದಾನೆ ಕ್ಲೋಸ್ ಆಗಿ ಇವನ ಒಬ್ರು ರಿಲೇಟಿವ್ ಇದ್ದಾರೆ ಇವನು ಬಿಕಾಮ್ ಏನೋ ಓದಿದಾನೆ ಇವನು ಹುಡುಗ ಇವನ್ ರಿಲೇಟಿವ್ ಒಬ್ಬರು ಫಾರ್ಮ್ ಇದು ಇತ್ತು ಬಿ ಫಾರ್ಮಾ ಅದರ ಮೇಲೆ ಮೆಡಿಕಲ್ ಶಾಪ್ಸ್ ನಡೀತಾ ಇತ್ತು ಅದು ಕೋವಿಡ್ ಟೈಮಲ್ಲಿ ಮುಚ್ಚಿದ್ದಾರೆ ಅವರು ಲಾಸ್ ಆಗಿದೆ ಅಂತ ಈಗ ಅವನು ಆರಂಭದ ಹಂತದಲ್ಲಿ ಬೇರೆ ಬೇರೆ ಹೇಳಿಕೆ ಕೊಟ್ಟಿದ್ದಾನೆ ಈ ಕಾಫ್ ಸಿರಪ್ ಇಲ್ಲಿ ಸ್ಥಳೀಯವಾಗಿ ತಗೋತಾ ಇದ್ದೆ ಮತ್ತು ಟ್ಯಾಬ್ಲೆಟ್ಸ್ ಏನಿದೆ ಇವುಗಳನ್ನ ಕೊರಿಯರ್ ಮುಖಾಂತರ ತರಿಸ್ತಾ ಇದ್ದೀನಿ ಅಂತ ಹೇಳಿದ್ದಾನೆ ಸೊ ಅದ್ರ ಬಗ್ಗೆ ಹೆಚ್ಚಿನ ತನಿಖೆ ಮಾಡ್ತೀವಿ